Hi hello ನಮಸ್ಕಾರ, welcome to Pravika Kitchen. ನಾವಿವತ್ತು ಗಣೇಶ ಚತುರ್ಥಿಯ ಸ್ಪೆಷಲ್ ರೆಸಿಪಿ ಅಕ್ಕಿ ವಡೆಯ ಡೀಟೇಲ್ ರೆಸಿಪಿನ ನೋಡೋಣ ಬನ್ನಿ. ಗಣೇಶನಿಗೆ ಪ್ರಿಯವಾದಂತಹ ಕಜ್ಜಾಯಗಳಲ್ಲಿ ಅಕ್ಕಿ ವಡೆನೂ ಕೂಡ ಒಂದು. ನಾನಿಲ್ಲಿ ಎರಡು ಕೆ ಜಿ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಮೊದಲು ಎರಡು ಕೆ ಜಿ ಆಗುವಷ್ಟು ಅಕ್ಕಿಯನ್ನು ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ನೀರನ್ನು ಹಾಕಿಬಿಟ್ಟು ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಸಿಟ್ಕೊಳ್ಳಿ. ಅಕ್ಕಿ ಚೆನ್ನಾಗಿ ನೆನೆದ ನಂತರ ನೀರನ್ನೆಲ್ಲ ಬಸಿದ್ಬಿಟ್ಟು ಒಂದು ಬಟ್ಟೆ ಮೇಲೆ ಹರಗಿ ಒಂದು ಅರ್ಧ ಗಂಟೆ ಹಾಗೇನೆ ಬಿಟ್ಬಿಡಿ. ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ತ್ರೀ ಟು ಫೋರ್ ಸ್ಪೂನಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ಒಂದು ಟೂ ಅವರ್ಸಷ್ಟು ನೆನೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ನೆನಿಬೇಕು. ಅಕ್ಕಿಯಲ್ಲಿರುವಂತಹ ನೀರಿನ ಅಂಶ ಚೆನ್ನಾಗಿ ಡ್ರೈ ಆದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಳಿ. ತುಂಬ ನುಣುಪಾಗಿರುವಂತಹ ಪೌಡ್ರನ್ನ ಮಾಡ್ಕೋಬೇಡಿ, ಸ್ವಲ್ಪ ಕಡಿ ಕಡಿ ಇರಲಿ. ಕಡಿ ಕಡಿ ಇದ್ದರೆ vada ಚೆನ್ನಾಗಿ ಬರುತ್ತೆ. ನಂತರ ಪುಡಿಯನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳಿ. ನಂತರ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ತ್ರೀ ಟು ಫೋರ್ ಹಸಿಮೆಣಸು, ಸ್ವಲ್ಪ ಅದರದ್ದು ಘಮ ಬರಲಿ ಅಂತ, ಖಾರ ಆಗೋದೇನು ಬೇಕಾಗಲ್ಲ. ಹಾಗೆಯೇ ಒಂದು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಜೀರಿಗೆ, ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಓಂಕಾಳು, ಹಾಗೆಯೇ ಟೂ ಟೇಬಲ್ ಸ್ಪೂನಷ್ಟು ಸಾಸಿವೆ, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿಲಿ ರುಬ್ಕೊಳ್ಳಿ. ಉದ್ದಿನಬೇಳೆ ಮತ್ತು ಮಿಕ್ಕಿ ಎಲ್ಲ ಸಾಂಬಾರು ಪದಾರ್ಥಗಳನ್ನು ಚೆನ್ನಾಗಿ ನುಣುಪಾಗಿ ರುಬ್ಬಿಟ್ಕೊಳ್ಳಿ. ನಂತರ ಒಂದು ಅಗಲವಾಗಿರೋ ಪಾತ್ರೆನ ತಗೊಳ್ಳಿ. ಅದಕ್ಕೆ ನೀವು ಪುಡಿ ಮಾಡಿಟ್ಕೊಂಡಿರುವ ಆ ಅಕ್ಕಿಗಳನ್ನೆಲ್ಲ ಹಾಕ್ಕೊಳ್ಳಿ. ನಂತರ ಅದಕ್ಕೆ ಈ ರುಬ್ಬಿಟ್ಕೊಂಡಿರುವಂಥ ಉದ್ದಿನ ಮಿಶ್ರಣವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮೆದಿಬೇಕು. ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿ ಅದು ಸ್ವಲ್ಪ ಉಂಡೆಗಳನ್ನು, ಚಪಾತಿ ಉಂಡೆಗಳನ್ನು ಕಟ್ಟೋದಕ್ಕೆ ಬರಬೇಕು. ಆ ಥರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನಂತರ ಹಿಟ್ಟನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಅರ್ಧ ಗಂಟೆ ಹಾಗೇನೆ ಬಿಟ್ಬಿಡಿ, ಅದು ಚೆನ್ನಾಗಿ ನೆನ್ಕೊಳ್ಳಿ. ನಂತರ ಒಂದು ಸೈಡಲ್ಲಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಷ್ಟು ಚೆನ್ನಾಗಿ ಎಣ್ಣೆ ಕಾಯುತ್ತೋ ಅಷ್ಟು ಚೆನ್ನಾಗಿ vada ಬರುತ್ತೆ. ಈಗ vada ಮಿಶ್ರಣವನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಅದನ್ನು ಚಪಾತಿ ಮೇಕರ್ ಬರುತ್ತೆ, ಅದರಲ್ಲಿ ಅದಕ್ಕೆ ಒಂದು ಪೇಪರ್ಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಬಿಟ್ಟು ಆ ಉಂಡೆಗಳನ್ನು ಇಟ್ಬಿಟ್ಟು ಪ್ರೆಸ್ ಮಾಡಿ. ನಂತರ ಅದು ಚಿಕ್ಕ ಚಿಕ್ಕ ಚಪಾತಿ ಶೇಪಲ್ಲಿ ಬರುತ್ತೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಸೆಂಟರಲ್ಲಿ ಒಂದು ಹೋಲನ್ನು ಮಾಡ್ಕೊಳ್ಳಿ. ನಂತರ ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ಇದನ್ನು ಕರಿಬೇಕು. ಎಣ್ಣೆ ಎಷ್ಟು ಚೆನ್ನಾಗಿ ಕಾದಿರುತ್ತೋ vada ಅಷ್ಟು ಚೆನ್ನಾಗಿ ಬರುತ್ತೆ. ವಡೆಯ ಎರಡೂ ಕಡೆನೂ ಹೊಂಬಣ್ಣ ಬರೋ ತನಕ ಕರೀರಿ. ನೋಡಿ, ಈಗ ತುಂಬಾನೇ ಟೇಸ್ಟಿಯಾಗಿರುವಂತಹ, ನೋಡಿದ್ರೇ ಬಾಯಲ್ಲಿ ನೀರು ಬರುವಂತಹ ಗಣೇಶ ಚತುರ್ಥಿಯ ಸ್ಪೆಷಲ್ ರೆಸಿಪಿ, ಗಣೇಶನಿಗೆ ಪ್ರಿಯವಾದಂತಹ ರೆಸಿಪಿ ಅಕ್ಕಿ vada ಸವಿಯಲು ಸಿದ್ಧವಾಗಿದೆ.